ಹರ ಓಂ. ಎಲ್ಲರಿಗೂ ನಮಸ್ಕಾರ. ವೀರ ಸಾವರ್ಕರ್ ಒಂದು ಮಾತು ಹೇಳಿದ್ದಾರೆ. ಪತಿತ ಪಾವನ ಮಂದಿರ ಕಟ್ಟಿದ ಸಾವರ್ಕರ್, ಹಿಂದೂ ಸಮಾಜಕ್ಕಾಗಿ ದುಡಿದಂಥ ಸಾವರ್ಕರ್, ಅಸ್ಪೃಶ್ಯತೆ ನಿವಾರಣೆಗಾಗಿ ಜೀವನವೆಲ್ಲ ದುಡಿದಂಥ ಸಾವರ್ಕರ್. ಆ ಸಾವರ್ಕರ್ ಒಂದು ಮಾತು ಹೇಳ್ತಾರ, ನನಗ ಈ ದೇಶದಲ್ಲಿ ಬ್ರಿಟಿಷರ್ಲಿಂದ ಭಯ ಇಲ್ಲ, ಭಯ ಆಗ್ತಾ ಇಲ್ಲ. ನನಗ ಈ ದೇಶದಲ್ಲಿ ಕ್ರಿಶ್ಚಿಯನ್ಲಿಂದ ಭಯ ಆಗ್ತಾ ಇಲ್ಲ, ನನಗ ಈ ದೇಶದಲ್ಲಿ ಮುಸಲ್ಮಾನರಿಂದ ಭಯ ಆಗ್ತಾ ಇಲ್ಲ, ನನಗ ಈ ದೇಶದಲ್ಲಿ ಹಿಂದೂಗಳಿಂದ ಭಯ ಆಗ್ತಾ ಇದೆ. ನೋಡ್ರಿ, ಎಂಥ ಮನುಷ್ಯ, ಎಂಥ ಒಂದು ಮಾತಾಡಿದ, ಹಿಂದೂಗಳಿಂದ ನನಗೆ ಭಯ ಆಗ್ತಾ ಇದೆ ಅಂಥೇಳಿ. ಒಮ್ಮೆ ಯಾರೋ ಹಾಸ್ಯದಲ್ಲಿ ಹೇಳ್ತಾರ, ರಾಮದೇವರು ಯುದ್ಧಕ್ಕೆ ಹೋಗುವಾಗ ಕಪಿಗಳನ್ನು ತಗೊಂಡು ಹೋದ್ರು, ಅದಕ್ಕೋಸ್ಕರ ಯುದ್ಧ ಗೆದ್ರು. ಆಗಿನ ಕಾಲಕ್ಕಿರ್ತಕ್ಕಂಥ ಹಿಂದೂಗಳನ್ನ ಏನಾದರೂ ತಗೊಂಡು ಹೋಗಿದ್ರೆ ರಾಮ ಯುದ್ಧ ಗೆದ್ದಲಿಕ್ಕೆ ಸಾಧ್ಯ ಇದ್ದಿಲ್ಲ. ಅವರು ಒಳಗಡೆ ಒಳಗಡೆ ರಾವಣನ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಬಿಡ್ತಿದ್ರು, ರಾಮ ಸೋಲ್ಬೇಕಾಗ್ತಿತ್ತು ಅಂತ ಹೇಳಿ. ಇದು ಹಾಸ್ಯದಲ್ಲಿ ಹೇಳಿರ್ಬೋದು, ಒಮ್ಮೊಮ್ಮೆ ಖರೆ ಅನಿಸ್ತದೆ. ರಾಣಾ ಪ್ರತಾಪ್ ಸೆರೆ ಸಿಗ್ಲಿಕ್ಕೆ, ಔರಂಗಜೇಬನ ಅಕ್ಬರನ ಕೈಯಲ್ಲಿ ಸಿಕ್ಕು ಇದಾಗ್ಲಿಕ್ಕೆ ನಮ್ಮ ಇರ್ತಕ್ಕಂಥ ಆತನ ಸುತ್ತಮುತ್ತ ಇರ್ತಕ್ಕಂಥ ಹಿಂದೂಗಳ ಕಾರಣ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಪೌರಸ, ಛತ್ರಸಾಲ್, ಶಿವಾಜಿ ಮಹಾರಾಜ್, ಅನೇಕರು, ಶ್ರೀಕೃಷ್ಣದೇವರ, ಇಂಥವ್ರು ಎಲ್ಲರ ಸಾವಿಗೆ ಕಾರಣ ಅವರ ಸುತ್ತಮುತ್ತ ಇರ್ತಕ್ಕಂಥ ನಂಬಿದಕ್ಕಂಥ ನಮ್ಮ ಹಿಂದೂಗಳೇ ನಮ್ಮನ್ನ ದ್ರೋಹ ಮಾಡಿದ್ರು. ಇದು ಈಗ ಯಾಕೆ ಹೇಳಬೇಕಾಯ್ತು ಅಂತಂದ್ರೆ, ಅಯೋಧ್ಯ ಒಳಗೆ ಐದುನೂರು ವರ್ಷದ ಸ್ವಪ್ನ ಪೂರ್ತಿ ಮಾಡಿ ಭವ್ಯ ರಾಮ ಮಂದಿರ ನಿರ್ಮಾಣ ಮಾಡಿ, ಫೈಬಾ ಫೈಜಾಬಾದ್ನಲ್ಲಿ ಒಂದು ದೊಡ್ಡ ಏರ್ಪೋರ್ಟ್ ಕಟ್ಟಿ ಸಂಪೂರ್ಣ ಆ ಸಿಟಿಯನ್ನು ನಿರ್ಮಾಣ ಮಾಡಿ ಒಳ್ಳೆ ರೀತಿಯಲ್ಲಿ ಇದು ಮಾಡಿ ಅಲ್ಲಿ ರೋಡು, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸು, ಅಲ್ಲಿ ಎಲ್ಲ ಸಿಸ್ಟಮೆಟಿಕ್ ಆಗಿ ಡೆವಲಪ್ ಮಾಡಿದ ಯೋಗಿನ ಅಲ್ಲಿ ಜನರು ನಂಬಲಿಲ್ಲ. ಅಲ್ಲಿ ಹಿಂದೂಗಳು ಎಂಬತ್ತೊಂದು ಪರ್ಸೆಂಟ್ ಇದ್ದಾರೆ, ಮುಸಲ್ಮಾನರು ಕೇವಲ ಹತ್ತೊಂಬತ್ತು ಪರ್ಸೆಂಟ್ ಇದ್ದಾರೆ. ಎಂಬತ್ತೊಂದು ಪರ್ಸೆಂಟ್ ಹಿಂದೂಗಳು ಆ ಉತ್ತರ ಪ್ರದೇಶದಲ್ಲಿ ಯೋಗಿ ಅಂತ ಮಹಾನ್ ವ್ಯಕ್ತಿಗೆ ಈ ರೀತಿ ದ್ರೋಹ ಮಾಡಿದ್ರು, ಓಟ್ ಹಾಕಲಿಲ್ಲ. ಬೇರೆ ಬೇರೆ ಕಡೆ ಬೇರೆ ಬೇರೆ ಇದಾಗಿರ್ಬೋದು, ಅದು ಬೇರೆ ವಿಷಯ, ಹೆಚ್ಚು ಕಮ್ಮಿ ಆಗ್ತಿರ್ತಾವ, ಸೋಲು ಗೆಲುವು, ನಾನು ಅದಕ್ಕೆ ಹೋಗ್ತಾ ಇಲ್ಲ. ಅಂದರೆ ಎಂಥ ಮಹಾನ್ ವ್ಯಕ್ತಿ, ಇನ್ನು ಅದಕ್ಕಿಂತ ಏನು ಹೆಚ್ಚು ಕೆಲಸ ಮಾಡಬೇಕು. ಕರೋನಾ ಸಮಯದಲ್ಲಿ ತಮ್ಮ ತಂದೆಯ ಸಾವಿಗೂ ಹೋಗಲಿಲ್ಲ, ಶವ ಸಂಸ್ಕಾರಕ್ಕೆ ಅಣ್ಣಗೆ ಹೋಗ್ರಿ ಅಂತೇಳಿ ತಾನು ದೇಶದ ಸಲುವಾಗಿ ಕೆಲಸ ಮಾಡಿ ಯೋಗಿ. ಸ್ಯಾಮ್ಸಂಗ್ ಕಂಪನಿ ಕೊರಿಯಾದ್ದು ಅತಿ ದೊಡ್ಡದು ದೇಶ ಜಗತ್ತಿನಲ್ಲೇ, ಅಲ್ಲಿ ತನ್ನ ರಾಜ್ಯದಲ್ಲಿ ಹೈಕೊಂಡಿದ್ದು. ವರ್ಲ್ಡ್ ಬ್ಯಾಂಕ್ ಇಪ್ಪತ್ತು ಜನರು ಉತ್ತರ ಪ್ರದೇಶದಲ್ಲಿ ಬಂದು ತಿರುಗಾಡಿ ಅಲ್ಲಿ ಎಲ್ಲ ವ್ಯವಸ್ಥೆ ನೋಡಿ ಸರ್ಟಿಫೈ ಮಾಡಿ ಇಲ್ಲಿ ಅನೇಕ ಜನರ ಬಡತನದಕ್ಕಿಂತ ಮೇಲೆದ್ದಾರ, ಅನೇಕ ರೋಡ್ಗಳು ಡೆವಲಪ್ ಆಗಿದೆ, ಅನೇಕ ಕಡೆ ಉತ್ತರ ಪ್ರದೇಶದ ಭೂಭಾಗ ಬಹಳ ಸುವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟರು. ಅದೇ ಪ್ರಕಾರ ಗುಂಡಾಗಿರಿ ಮಾಡ್ತಕ್ಕಂಥವರಿಗೆ ಬುಲ್ಡೋಜರ್ಲಿಂದ ಅವ್ರನ್ನ ಸೀದಾ ಮಾಡಿದ ಯೋಗಿ. ಸಾವಿರಾರು ಜನರನ್ನ ಎನ್ಕೌಂಟರ್ನಲ್ಲಿ ಅಲ್ಲಿ ಮಾಡ್ತಕ್ಕಂಥ ಆತಂಕವಾದಿಗಳನ್ನು ಹೊಡೆದಿದ್ದು ಧೈರ್ಯವಾಗಿ ಯೋಗಿ. ಅಲ್ಲಿ ಸ್ಕ್ವಾಡ್ ಏರ್ಪಾಟು ಮಾಡಿ ಆ ಹೆಣ್ಮಕ್ಕಳ ಮಾರಿ ಯಾರು ಚೂಡಾಸ್ಲಾರ್ದಂಗ ರೋಹಿಂಗ್ಯಾ ಇವರೇನಿದ್ದಾರ ಹೆಣ್ಮಕ್ಕಳು ಚೂಡಾಸ್ತಕ್ಕಂಥವ್ರು ಅಂಥವ್ರ ಸಲುವಾಗಿ ಸ್ಪೆಷಲ್ ಸ್ಕ್ವಾಡ್ ಏರ್ಪಾಟ್ ಮಾಡಿದ್ದು ಯೋಗಿ. ಇವತ್ತಿಗೆ ಉತ್ತರ ಪ್ರದೇಶದಲ್ಲಿ ಆತನ ಪೀರಿಯಡ್ನಲ್ಲಿ ಯಾವುದೋ ಒಂದು ದಂಗಗಳು ಆಗಿಲ್ಲ. ಅಷ್ಟು ವ್ಯವಸ್ಥಿತವಾಗಿ ಸಿಸ್ಟಮೆಟಿಕ್ ಆಗಿ ರಾಜ್ಯ ಆಳ್ತಾ ಇದ್ದಾನ. ಪ್ರಾಮಾಣಿಕ ವ್ಯಕ್ತಿ, ಸನ್ಯಾಸಿ, ತನಗಾಗಿ ಏನೂ ಅಲ್ಲ, ಸಂಪೂರ್ಣ ಸಮಾಜಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಯೋಗಿಯ ಸರ್ಕಾರದಲ್ಲಿ ಅಲ್ಲಿ ನಮ್ಮ ಇವರು ಸೋತಿದ್ದು ಭಯಂಕರ, ಭಾರತೀಯ ಜನತಾ ಪಾರ್ಟಿ ಜನರು ಸೋತಿದ್ದು ನೋಡಿ ಒಂದು ರೀತಿ ಮಾನಸಿಕ ಬಾಧೆ ಆಗ್ತದೆ. ಇನ್ನು ಹೆಚ್ಚು ಕೆಲಸ ಮಾಡಬೇಕು, ಸಮಾಜಕ್ಕೋಸ್ಕರ ಮಾಡಬೇಕು ಅಂತ ಹೇಳ್ತಾರ. ಇನ್ನು ಆತನಕನೇ ಹೆಚ್ಚು ಏನು ಕೆಲಸ ಯಾರು ಮಾಡ್ಬೋದು? ಯೋಗಿ ಮತ್ತು ಮೋದಿ ಮಹಾನ್ ವ್ಯಕ್ತಿಗಳು. ಇಂಥ ವ್ಯಕ್ತಿಗಳು ಈಗ ನಮ್ಮ ಕಣ್ಣಿಗಿದ್ದಾರ ಕಾಣಿಸೋದಿಲ್ಲ. ಅವರು ಹೋದ ನಂತರ ನಾವು ಇದು ಮಾಡ್ತೀವಿ. ಅವ್ರು ಏನು ಭಾಳ ಇನ್ನು ನೂರಾರು ವರ್ಷ ಇರೋದಿಲ್ಲ. ಅವ್ರು ಜೀವಂತ ಇದ್ದಾಗ ಅವ್ರಿಗೆ ಅವಕಾಶ ಕೊಡ್ಲಾರ್ದಂಗೆ ಇವತ್ತಿನ ದಿವಸ ಮಾಡಿದ್ದು ನೋಡಿದ್ರೆ ಬಹಳ ಇದಾಗ್ತದೆ. ಅಮರೇಂದ್ರ ಸಿಂಗ್ ಎಂಬ ಒಬ್ಬ, ಯಾರೋ ಅಮರೇಂದ್ರ ಸಿಂಗ್ ಏನೋ ಹೆಸರದ ಆ ವ್ಯಕ್ತಿ ಅಸ್ಸಾಂ ಜೈಲಿನಲ್ಲಿದ್ದನ, ಅವನ್ನ ಗೆಲ್ಲಿಸಿದ್ರು. ಕಾಶ್ಮೀರದಲ್ಲಿ ಒಬ್ಬ ಪಾಕಿಸ್ತಾನ ಪರ ಆತಂಕವಾದಿನ ಗೆಲ್ಲಿಸಿದ್ರು. ತನ್ನ ಪೊಲೀಸ್ ಹುದ್ದೆಗೆ ರಾಜೀನಾಮೆ ಕೊಟ್ಟು ಕೊಟ್ಟು ಸಮಾಜಕ್ಕೋಸ್ಕರ ನಾನು ಏನಾದರೂ ಮಾಡ್ಬೇಕಂತ ಹೇಳಿ ಅಣ್ಣಮಲೆಯನ್ನು ಸೋಲಿಸ್ಬಿಟ್ರು. ನೋಡ್ರಿ, ಆತಂಕವಾದಿಗಳು ಲಕ್ಷ ಲಕ್ಷ ಮೆಜಾರಿಟಿಲಿದ್ದ ಗೆದ್ದಿದ್ದಾರೆ. ಅಣ್ಣಮಲೈನಂತ ಮಹಾನ್ ವ್ಯಕ್ತಿ ತಾನು ಪಾಪ ಸಮಾಜಕ್ಕೋಸ್ಕರ ದುಡಿತಾ ಇದ್ದಾನ ಹಗಲು ರಾತ್ರಿ. ತನ್ನ ಎಸ್ ಪಿ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟು ಸಮಾಜ ದೇಶದ ಸಲುವಾಗಿ ಕೆಲಸ ಮಾಡ್ಬೇಕಂತ ಸಮಾಜಕ್ಕೆ ಬಂದ್ರೆ ಅಂಥ ವ್ಯಕ್ತಿಯನ್ನು ಸೋಲಿಸ್ಬಿಟ್ರು. ಆತಂಕವಾದಿಗಳು ಜೈಲಿನಲ್ಲಿದ್ದಾರೆ, ಅವ್ರನ್ನ ಗೆಲ್ಲಿಸ್ಬಿಟ್ರು. ಹೆಚ್ಚುಕಡೆ ಹೋಗ್ತಾ ಇದೆ ಸಮಾಜ. ಕೇವಲ ರೊಕ್ಕ ಏನಾದರೂ ಸಿಗ್ತದ, ನಮ್ಗೇನಾದರೂ ಕೊಡ್ರಿ. ನಿನ್ನೆ ನೀವು ಆಜ್ತಕ್ ನ್ಯೂಸ್ನಲ್ಲಿ ನೋಡ್ರಿ, ಫೈಜಾಬಾದ್, ಲಖ್ನೋ, ಇನ್ನೂ ಕೆಲವು ರಾಹುಲ್ ಗಾಂಧಿ ಮನೆ ಮುಂದೆ ಒಂದೊಂದು ಕಿಲೋಮೀಟರ್ ಲ್ಯೂ ಲೈನ್ ಕ್ಯೂ ಹತ್ತಿ ಬಿಟ್ಟಾರ ಹೆಣ್ಮಕ್ಳು ಬುರ್ಖಾಗಳಾಯ್ಕೊಂಡು, ನಮ್ಮ ಮುಸ್ಲಿಂ ಬಂಧುಗಳು ಅವರೆಲ್ಲರೂ ನಿಂತಿದ್ದಾರೆ. ಅವ್ರಿಗೆ ಹೋಗಿ ಕೇಳಿದ್ರೆ ಯಾಕೆ ನಿಂತಿದ್ದೀರಿ ನೀವು ಒಂದೊಂದು ಕಿಲೋಮೀಟರ್ ಲೈನ್ ಅಂದ್ರೆ, ಇಲ್ಲ ನಮಗೆ ರಾಹುಲ್ ಗಾಂಧಿ ಎಲೆಕ್ಷನ್ನಲ್ಲಿ ಹೇಳಿದ್ದ, ನೀವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ರಿ, ಓಟ್ ಹಾಕಿ ಐದನೇ ತಾರೀಕು ನಮ್ಮ ಹತ್ರ ಬರ್ರಿ, ನಾವು ನಿಮ್ಗೆ ಪ್ರತಿ ತಿಂಗಳ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಖಟಾಖಟ್ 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 ಎಂಟೂವರೆ ಲಕ್ಷ, ಎಂಟೂವರೆ ಸಾವಿರ, ಎಂಟೂವರೆ ಸಾವಿರ, ಎಂಟೂವರೆ ಸಾವಿರ ಹಾಕ್ತೀವಿ, ನಿಮ್ಗೊಂದು ಲಕ್ಷ ರೂಪಾಯಿ ಮುಟ್ಟಿಸ್ಬಿಡ್ತೀವಿ ಅಂತ ಹೇಳಿದ್ರು. ಐದನೇ ತಾರೀಕು ಬಾ ಅಂದಿದ್ರು, ಇವತ್ತು ಐದು ತಾರೀಕು ಅದ ನಾವು ಬಂದಿದ್ದೀವಿ ಅಂತ ಹೇಳಿ. ನೀವು ನ್ಯೂಸನ್ನು ಕ್ಲಿಕ್ ಮಾಡಿ ನೋಡ್ರಿ, ಓಪನ್ ಮಾಡಿ ನೋಡ್ರಿ, ಆ ನ್ಯೂಸ್ನಲ್ಲಿ ಅದ್ರದ್ದೆಲ್ಲ ಕ್ಯೂ ನಿಂತಿದ್ದು, ಆ ಲೈನ್ ನಿಂತಿದ್ದು ತೋರಿಸ್ತಾರೆ. ಪಾಪ ಅವ್ರ ಬಗ್ಗೆ ನಾವೇನೂ ಇಲ್ಲ. ಆ ಮುಸ್ಲಿಂ ಹೆಣ್ಮಕ್ಳು ಪಾಪ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಓಟ್ ಹಾಕಂದ್ರೆ ಹಾಕಿದ್ದಾರೆ.
ಅವರ ಎಂಟೂವರೆ ಸಾವಿರ ತಿಂಗಳ ಕೊಡ್ತಕ್ಕಂಥದ್ದು ಕೊಡಬೇಕಾಗಿದ್ದು ಈ ಕಾಂಗ್ರೆಸ್ ಪಕ್ಷ, ಅದ್ರದ್ದು ಮಾತಾಡ್ತಾ ಇಲ್ಲ. ಅಂದ್ರೆ ನೋಡ್ರಿ, ಯಾವ ರೀತಿ ಜನರು ಕೇವಲ ತನಗೇನು ಸಿಗ್ತದ ನನಗೇನು ಸಿಗ್ತದ ಅಷ್ಟರ ಮಟ್ಟಿಗೆ ಮಾತ್ರ ಆಲೋಚನೆ ಮಾಡ್ತಾ ಇದ್ದಾನೆ. ಕುಲ, ಜಾತಿ, ಮತ, ನಮ್ಮ ಕುಲದತ್ತ, ನಮ್ಮ ಜಾತಿ, ಜಾಟ್ರ ಅಂತೇಳಿ, ಯಾದವ್ ಅಂತೇಳಿ, ಕೂರ್ಮಿ ಅಂತೇಳಿ ಅನೇಕ ಇದರಲ್ಲಿ ವಿಂಗಡಣೆ ಆಗಿ ಹೋಗ್ಬಿಡ್ಲಿಕ್ಕತ್ತಾರ ಹಿಂದೂಗಳು. ಮುಸಲ್ಮಾನರು ಒನ್ ಸೈಡೆಡ್ ಓಟ್ ಹಾಕ್ತಾ ಇದ್ದಾರೆ. ಅವ್ರು ಯಾವುದೇ ಪಾರ್ಟಿಗೆ ಹಾಕ್ಲಿ, ಪಾಪ ಅವ್ರು ಮಾತು ಕೊಟ್ಟರು ಅಂತಂದ್ರೆ ಪ್ರಾಣ ಹೋದ್ರು ತಪ್ಪೋದಿಲ್ಲ. ಅವ್ರು ಒಂದು ಪಾರ್ಟಿಗೆ ಪೂರ ತಮ್ಮ ಜನಾಂಗ ಜನಾಂಗ ಒಂದು ಪಾರ್ಟಿಗೆ ಹಾಕ್ತಾರೆ, ಆದ್ರೆ ಇವ್ರು ಹಾಕ್ತಾ ಇಲ್ಲ. ಈ ರೀತಿ ಬದಲಾವಣೆ ಆಗಬೇಕು, ಹಾಗೆ ಮಾತ್ರ ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ. ಇಲ್ಲಂತಂದ್ರೆ ಇಂಥ ಮಹಾನ್ ವ್ಯಕ್ತಿಗಳು ಮತ್ತೆ ನಮಗೆ ಜೀವನದಲ್ಲಿ ಸಿಗೋದಿಲ್ಲ. ಭಗವಂತನ ಅನುಗ್ರಹದಿಂದ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ. ಭಾರತ್ ಮಾತಾ ಕಿ ಜೈ.